ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೂರನೇ ಪ್ರೋಮೋ ಅಪ್ಲೋಡ್ ಆಗಿರುವಂಥದ್ದು. ಈ ಪ್ರೋಮೋದಲ್ಲಿ ನೋಡ್ತಾ ಇದ್ದೀರಾ ಜಾನ್ವಿ ಮತ್ತು ಅಶ್ವಿನಿ ಅವರ ಮಕ್ಕಳು, ಅಂದರೆ ಅವರ ಮಕ್ಕಳು ಬರೆದಿರುವಂಥ ಒಂದು ಲೆಟರ್ ಅವ್ರ ಮುಂದೆ ಇದೆ ಆ್ಯಂಡ್ ಬಲೂನ್ ಕಟ್ಟಿದ್ದಾರೆ. ಸೊ ಅವರಿಬ್ಬರ ಒಂದು ಪತ್ರಗಳಲ್ಲಿ ಒಬ್ಬರಿಗೆ ಸಿಗುವಂಥದ್ದು. ಸೊ ಯಾರು ತ್ಯಾಗ ಮಾಡ್ತಾರೆ ಅಂತ ನೋಡೋಕ್ಕೆ ನೀವು ಕಾಯ್ತಾ ಇರ್ಬೋದು, ಬಟ್ ಆಲ್ರೆಡಿ ಗೊತ್ತಾಗಿದೆ. ಸೊ ಅಶ್ವಿನಿ ಅವರು ತಮ್ಮ ಒಂದು ಮಗನ ಪತ್ರವನ್ನು ತ್ಯಾಗ ಮಾಡಿದ್ದಾರೆ. ಸೊ ಇಲ್ಲಿ ಜಾನ್ವಿಗೋಸ್ಕರ ಅಂತಲೇ ಹೇಳ್ಬೋದು. ಮೇ ಬಿ ಈ ಒಂದು ಚಟುವಟಿಕೆಯಿಂದ ದೂರವಾಗಿರುವಂಥ ಅಶ್ವಿನಿ ಮತ್ತು ಜಾನ್ವಿ ಅವರು ಒಂದಾಗ್ತಾರ ಅನ್ನುವಂಥದ್ದು ಪ್ರಶ್ನೆ. ಒಂದಾದರೂ ಆಗಲಿ ಪರವಾಗಿಲ್ಲ, ಬಟ್ ಇಬ್ಬರು ಕೂಡ ಅಷ್ಟೇ ಇಂಡಿವಿಜುವಲ್ ಆಗಿ ತಮ್ಮ ಒಂದು ಆಟನ ತಾವು ಆಡಲಿ ಅನ್ನುವಂಥದ್ದು ನಮ್ಮ ಅನಿಸಿಕೆ ಅಷ್ಟೇ. Because ಇವಾಗ ಆಲ್ರೆಡಿ ಗೇಮ್ ಒನ್ ಸೈಡೆಡ್ ಆಗೋಗಿದೆ. ಸೊ ಇವರಿಬ್ಬರು ಒಂದು ಆಟ ಶುರು ಹಚ್ಕೊಂಡ್ರೆ ಸೊ ಇಬ್ಬರು ಇಂಡಿವಿಜುವಲ್ ಆಗಿ ಒಂದು ಅಟ್ಲೀಸ್ಟ್ ಒಂದು ಏನಾದರೂ ಚೇಂಜಸ್ಸು ಅಥವಾ ಒಂದು ಸ್ವಲ್ಪ ಏನಾದರೂ ಸ್ವಲ್ಪ ಟ್ವಿಸ್ಟ್ ಬರ್ಬೋದು ಅಂತ ನನಗನ್ಸುತ್ತೆ. ಜೊತೆಗೆ ಇನ್ನೊಂದೇನಂತಾರೆ, ಆಲ್ರೆಡಿ ನೋಡಿದ್ರೆ ಅಲ್ಲಿ ಜಾನ್ವಿ ಆ್ಯಂಡ್ ಅಶ್ವಿನಿ ಅವರಿಗೆ ಬಿಗ್ ಬಾಸ್ ಹೇಳುವಂಥದ್ದು. ಸೊ ಜಾನ್ವಿ ಆ್ಯಂಡ್ ಅಶ್ವಿನಿ, ನಿಮ್ಮ ಮುಂದೆ ಸೊ ನಿಮ್ಮ ಮಕ್ಕಳು ಬರೆದಿರುವ ಪತ್ರಗಳಿವೆ. ಸೊ ನಿಮಗೆ ಬಂದಿರುವ ಪತ್ರ ಹಾಗೂ ಇಮ್ಯುನಿಟಿ ಬೇಕೆಂದರೆ ಸೊ ನಿಮ್ಮಿಬ್ಬರ ಪೈಕಿ ಒಬ್ಬರು ಪತ್ರ ಹಾಗೂ ಎಲಿಮಿನೇಷನ್ ಇಂದ ಪಾರಾಗುವುದನ್ನು ತ್ಯಾಗ ಮಾಡಬೇಕಾಗಿದೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂಡ್ ಇದಾದ್ಮೇಲೆ ಅಲ್ಲಿ ಅಶ್ವಿನಿ ಹೇಳುವಂಥದ್ದು ಇಬ್ಬರು ಸೇರಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಅಂಡ್ ಅಲ್ಲಿ ಜಾನ್ವಿ ಹೇಳುವಂಥದ್ದು ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅಂತ. ಬಟ್ ಇಬ್ಬರು ಕೂಡ ಅಷ್ಟೇ ಎಮೋಷನಲ್ ಆಗಿದ್ದಾರೆ. Because ಒಂದು 2ರಿಂದ 3 ವಾರ ಅವರಿಬ್ಬರು ಕೂಡ ಜೊತೆಗೆ ಇದ್ರು. ಅಂಡ್ ಇವಾಗ ಆ ಪತ್ರನ ಬಿಟ್ಟು ಕೊಡಲೇಬೇಕಾದಂಥ ಪರಿಸ್ಥಿತಿನಲ್ಲಿ ಅಶ್ವಿನಿ ಅವರು ಬಂದಿದ್ದಾರೆ. ಆ್ಯಂಡ್ ಎಮೋಷನಲ್ ಆಗಿ ಕೆಲವೊಂದು ಮಾತುಗಳು ಕೂಡ ಹೇಳ್ತಿದ್ದಾರೆ. ಅಂದರೆ ತಂದೆ ಬಗ್ಗೆ ಕೆಲವೊಂದು ಮಾತುಗಳು ಆಡ್ತಿದ್ದಾರೆ. ಸೊ ನನಗೆ ತಂದೆ ಪ್ರೀತಿ ಸಿಕ್ಕಿಲ್ಲ, ಬೇಕು ಅಂದ್ರೂ ಕೂಡ ಸಿಗಲ್ಲ ಇವಾಗ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳಾಡಿ ಅಲ್ಲಿಗೆ ಪ್ರೋಮೋ ಕಟ್ಟಾಗುತ್ತೆ. ಬಟ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, ನಾವು ಆಲ್ರೆಡಿ ಇದಕ್ಕಿಂತ ಮುಂಚೆ ಕೂಡ ಕ್ಯಾಪ್ಟನ್ಸಿ ಒಂದು ಅದೇನು ಪ್ರೋಮೋ ಬಿಟ್ಟಿದ್ರು. ಸೊ ಅಲ್ಲಿ ಅಶ್ವಿನಿ ಅವರು ಇಲ್ಲ, ಜಾನ್ವಿ ಅವರಿದ್ದರು. ಸೊ ಈ ಒಂದು ಚಟುವಟಿಕೆಯಲ್ಲಿ ಖಂಡಿತವಾಗ್ಲೂ ಅಶ್ವಿನಿ ಅವರು ತಮ್ಮ ಒಂದು ಪತ್ರ ಏನಿದೆ ಅದನ್ನು ಅವರು ಬಿಟ್ಕೊಟ್ಟು ಸೊ ಜಾನ್ವಿ ಅವರಿಗೆ ಅವರ ಒಂದು ಮಗನ ಒಂದು ಪತ್ರನ ಓದಲಿಕ್ಕೆ ಜೊತೆಗೆ ಇಮ್ಯುನಿಟಿ ಪಡೆಯೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಖುಷಿ ಪಡಬೇಕಾ ದುಃಖ ಪಡಬೇಕಾ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. Because ಸುಮಾರು ಜನ ಕೆಲವು ಕಂಟೆಸ್ಟೆಂಟ್ಗಳ ಅಭಿಮಾನಿಗಳು ಸೊ ಸಿಕ್ಕಾಪಟ್ಟೆ ಖುಷಿ ಪಡ್ತಿರ್ತಾರೆ because Ashwini ಅವರಿಗೆ ಒಂದು ಲೆಟರ್ ಸಿಕ್ಕಿಲ್ಲ ಅನ್ನುವಂಥದ್ದು. ಬಟ್ ಇಂಥ ಒಂದು ಟೈಮಲ್ಲಿ ನಾನು ಖುಷಿ ಪಡುವಷ್ಟು ಆ ಥರ ವ್ಯಕ್ತಿ ನಾನಲ್ಲ. Because ಎಲ್ಲರದು ಮನಸ್ಸುಗಳು ಮನಸ್ಸೇನೆ, ಬಟ್ ಒಂದು ಪತ್ರ ಅಥವಾ ಮಗ ಅಂತ ಬಂದಾಗ ಎಮೋಷ್ನಲ್ ಆಗೇ ಆಗ್ತಾರೆ. ಈ ಇಂಥ ಟೈಮಲ್ಲಿ ಖುಷಿ ಪಡುವಂಥದ್ದು, ಸಂತೋಷ ಪಡುವಂಥದ್ದು ಸೊ ನನಗೆ ಸರಿ ಅಂತ ಅನ್ನಿಸ್ತಾ ಇಲ್ಲ. ಬಟ್ ಯಾರ್ಯಾರು ಖುಷಿ ಪಡ್ತೀರಾ ನಿಮಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ ಬಿಟ್ಟರೆ ಸೊ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಗೆ ಅನಿಸ್ತಂತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಸೊ ಇಲ್ಲಿ ಗಿಲ್ಲಿ ಆ್ಯಂಡ್ ಕಾವ್ಯ ಅಂತ ಬಂದಾಗ ಸೊ ಅಗೇನ್ ಅಲ್ಲೂ ಕೂಡ ಅಷ್ಟೇ. ಸೊ ಗಿಲ್ಲಿ ತ್ಯಾಗ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. Because Gilli ಕಾವ್ಯ ಅವರ ಪತ್ರ ತಂದಿದ್ದಾರೆ, ಬಟ್ ಕಾವ್ಯ ಗಿಲ್ಲಿ ಪತ್ರ ತಂದಿಲ್ಲ ಅಂತ ಅನ್ನಿಸ್ತಾ ಇದೆ. Because ಇಲ್ಲಿ ಆಲ್ರೆಡಿ ಕಾವ್ಯ ಅವರು ಸೊ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ದಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಗಿಲ್ಲಿ ಸೊ ಕ್ಯಾಪ್ಟನ್ಸಿ ಓಟದಲ್ಲಿ ಇಲ್ಲ ಅಂತ ಹೇಳ್ಬೋದು. ಮೇ ಬಿ ಅಲ್ಲಿ ನಮ್ಮ ಕಾವ್ಯ ಅವರು ಸೊ ಗಿಲ್ಲಿ ಲೆಟರ್ ತಂದಿಲ್ಲ ಅಂತ ಅನ್ಸುತ್ತೆ. ಓಕೆ, ಇನ್ ಕೇಸ್ ಗಿಲ್ಲಿ ಏನಾದರೂ ಈ ಒಂದು ಕ್ಯಾಪ್ಟನ್ಸಿ ಓಟದಲ್ಲಿ ಇದ್ದಿದ್ದರೆ ಸೊ ಒನ್ ಸೈಡೆಡ್ ಆಗಿರುವಂಥದ್ದು, ವೋಟ್ಸ್ ಎಲ್ಲನೂ ಗಿಲ್ಲಿಗೆ ಹೋಗಿ ಬಿದ್ದಿರುವಂಥದ್ದು ಅಂತ ಹೇಳ್ತೀನಿ. ಇನ್ ಕೇಸ್ ಗಿಲ್ಲಿ ಏನಾದರೂ ಅಲ್ಲಿ ಸ್ಪೀಚ್ ಕೊಡಲಿಕ್ಕೆ ಅಂತ, ಭಾಷಣ ಮಾಡಲಿಕ್ಕೆ ಅಂತ ಬಂದಿದ್ದಿದ್ರೆ TRP ಕಿತ್ಕೊಂಡು ಹೋಗಿರೋದು. ಸೊ ಆ ರೇಂಜಿಗೆ. ಆಮೇಲೆ ಅಲ್ಲಿರುವಂಥ ಜನಗಳು ಕಿರ್ಚಾಡಿ ಕಿರ್ಚಾಡಿ ಇಡೀ ಬಿಗ್ ಬಾಸ್ ಮನೆಯನ್ನೇ ಧೂಳು ಎಬ್ಸಿರೋರು ಅಂತಲೇ ಹೇಳ್ತೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ಗಿಲ್ಲಿಗೆ ಆ ಒಂದು ಅವಕಾಶ ಇಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದೆ ಬರುವಂಥ ಇನ್ನೂ ಒಂದು ರಾಜಕೀಯ ಒಂದು ಟಾಸ್ಕ್ ಬರುತ್ತಲ್ಲ, ಸೊ ಅದರಲ್ಲಿ ಮೇ ಬಿ ನಮ್ಮ ಗಿಲ್ಲಿಯ ಒಂದು ಸ್ಪೀಚ್ ನೋಡಲಿಕ್ಕೆ ಇಡೀ ಕರ್ನಾಟಕ ಬಿಗ್ ಬಾಸ್ ಅಭಿಮಾನಿಗಳು ಕಾತುರದಿಂದ ಕಾಯ್ತಿರ್ತಾರೆ ಅಂತಾನೆ ಹೇಳ್ತೀನಿ. ಆ್ಯಂಡ್ ಈ ಒಂದು ಪ್ರೋಮೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಪ್ರೋಮೋದಲ್ಲಿ ಸಿಗೋವರೆಗೂ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.